ಏ ನಾಗ ಎಂತದ ಸೀದಾ ಮನೆಗೆ ಬರೋದ್ ಬಿಟ್ಟು ಎಂತದ ಆಡಕ್ ಹೋಗ್ಯಲ್ಲ? ನಾನು ನಿಜವಾಗ್ಲೂ ಕಾಯ್ತಾ ಇದ್ದೀನಿ. ನೀವು ಆಫ್ಕೋರ್ಸ್ ರಿಲೀಸ್ ಆದ್ಮೇಲೆ ಒಂದು ಮೋಸ್ಟ್ಲಿ ಸಕ್ಸಸ್ ಪಾರ್ಟಿ ಅಂತ ಒಂದು ಇಟ್ಕೊಳ್ತೀವಿ.
ಓಕೆ.
ಆಗ ಇಟ್ಕೊಂಡಾಗ ನೀವೆಲ್ಲರೂ ನನಗೆ ಏನ್ ಹೇಳ್ತೀರಾ ಅನ್ನೋದನ್ನ ಕೇಳೋಕ್ ನಾನು ತುಂಬಾ ಕಾತರದಿಂದ ಕಾಯ್ತಾ ಇದ್ದೀನಿ. ಆ ಭಾಷೆ ಆಗಿರ್ಬೋದು.
ಅಂಡ್ ಇನ್ನೊಂದು ನಮ್ಮ ಇಂಡಸ್ಟ್ರಿಯಲ್ಲಿ ನಾವು ಗಮನಿಸಿರೋದು, ಈ ಮೀನನ್ನ ಸಿನಿಮಾದಲ್ಲಿ ಅಳವಡಿಸಿದ್ರೆ ಆ ಸಿನಿಮಾ ಸೂಪರ್ ಹಿಟ್ ಆಗುತ್ತೆ. ಅದು ಹೆಂಗೆ ಅದು? ನಾವು ಇತ್ತೀಚಿನ ಸಿನಿಮಾಗಳನ್ನ ನೋಡಿರ್ಬೋದು, ಮೀನಿನ ಪಾತ್ರ ಇತ್ತು ಅಂದ್ರೆ ಆ ಸಿನಿಮಾ ಏನೋ ಒಂಥರ ಹಿಟ್ ಆಗಿರೋ ತರ ಒಂದು ಬಿಂಬ ಆಗುತ್ತೆ.
ಅಂದ್ರೆ ಈ Kerebete ಅನ್ನೋದು ರೀಜನಲ್ ಸ್ಪೋರ್ಟ್, ಇದೇ ಥರದ್ದು ಬೇರೆ ಕಡೆ ಇರಬಹುದು, ಬಟ್ ಅದ್ರಲ್ಲಿ ಏನೋ ಒಂದು ಸ್ವಲ್ಪ ಡಿಫ್ರೆನ್ಸ್ ಇರಬಹುದು.
ಡಿಫ್ರೆಂಟ್. ಎಸ್, ಯಾವ ತರ ಅನ್ಕೊಂಡಿದ್ರ ಮೇಡಮ್? ಅಂದ್ರೆ ನನ್ನ ಸಿನಿಮಾ ತಿಂಗಳಲ್ಲಿ ಒಂದು 3-4 ಸಿನಿಮಾ ಬರುತ್ತೆ ಎಕ್ಸ್ಪೆಕ್ಟೇಷನ್, ಕಂಟಿನ್ಯೂಸ್ ಆಗಿ ವಾರಕ್ಕೊಂದ್ಸಲ ಇಂಟರ್ವ್ಯೂ ಕೊಡ್ಬೇಕು ನಾನು.
ಅಯ್ಯೋ, ನಾನು ಖಂಡಿತವಾಗ್ಲೂ ಏನು ಅನ್ಕೊಂಡಿರ್ಲಿಲ್ಲ. ಅಂದ್ರೆ
ಹಾಯ್, ಹಲೋ, ನಮಸ್ಕಾರ ಕರ್ನಾಟಕ. ಸೊ ನಾನು ನಿಮ್ಮ Jayanth S Chakravarthy. So Kannada ಫಿಲ್ಮಿಸ್ಟ್ರಿಯಲ್ಲಿ and Kannada film ಇಂಡಸ್ಟ್ರಿಯಲ್ಲಿ ಸೊ ಮುದ್ದಾದ ಕಲಾವಿದೆ ಸೊ Harini ಮೇಡಮ್ ಅವರು ನಮ್ಮ ಜೊತೆ ಇದ್ದಾರೆ. ಸೊ ಲಾಸ್ಟ್ ವೀಕಲ್ಲಿ ಆ್ಯಕ್ಚುಲಿ ತುಂಬ ಭಯ ಬೀಳ್ಸಿದ್ರು, ಅಂದರೆ ಇವ್ರು ಭಯ ಬೀಳ್ಸಿದ್ರು, ಇವರೊಂದು ಕ್ಯೂಟ್ ಲವ್ ಸ್ಟೋರಿಯ ಜೊತೆಲಿ ಒಂದು ಶಾಕಾಹಾರಿ ಅನ್ನೋ ಸಿನಿಮಾ ಸಕ್ಕತ್ತಾಗಿತ್ತು. ಆ್ಯಕ್ಚುಲಿ ನಾವು ತುಂಬ ನೋಡಿ ಎಂಜಾಯ್ ಮಾಡಿದ್ವಿ. ಈಗ ಈ ವಾರ ಮತ್ತೆ Kerebete ಮೂಲಕ ಸೊ ಮತ್ತೊಂದು ವಿಭಿನ್ನವಾದ ಒಂದು ಪಾತ್ರ ಮಾಡ್ತಾ ಇದ್ದೀರಾ. ಸೊ ಹೇಗಿದ್ದೀರಾ ಫಸ್ಟ್?
ಆರಾಮಾಗಿದ್ದೀನಿ, ನೀವ್ ಹೇಗಿದ್ದೀರಾ?
ಸೂಪರ್ ಆಗಿದ್ದೀನಿ.
ಬೇಸಿಗೆ ಆಲ್ರೆಡಿ ತಲೆ ಮೇಲೆ ಕೂತ್ಕೊಂಡ್ಬಿಟ್ಟಿದೆ.
ಅಯ್ಯೋ ಹೌದು, ಅದಕ್ಕೆ ನಾವು ನೆರಳಲ್ಲಿ ಆರಾಮಾಗಿ ತಂಪಾಗಿ ಕುತ್ಕೊಳ್ಳೋಣ ಅಂತ.
ಹೌದು ಹೌದು ಹೌದು.
ಸೊ Kerebete ಅನ್ನೋ ಒಂದು ಟೈಟಲ್ ಕೇಳ್ತಾರೆ, ಒಂದು ಸ್ವಲ್ಪ ಇಂಟ್ರೆಸ್ಟಿಂಗ್ ಅಂತ ಅನ್ಸುತ್ತೆ.
ಹ್ಮ್
ಈ ಮಲೆನಾಡು ಮಂಗಳೂರು ಕಡೆ ಏನೋ ಒಂದು ಸ್ವಲ್ಪ ಟಚ್ ಕೊಟ್ಟಿದ್ದೀರಾ, ಈ ಮೀನು ಅದೆಲ್ಲ ಇರುತ್ತೆ ಅಂತ ಅನ್ಸ್ತಿದೆ.
ಹ್ಮ್ ಹ್ಮ್.
ನೀವಂತೂ ತಿಂಗಳಿಗೊಂದ್ಸಲ ಸಿಗ್ತಾ ಇರ್ತೀರಾ. ಆ್ಯಕ್ಚುಲಿ ನಮಗೆ ತುಂಬಾ ಬ್ಯುಸಿಯೆಸ್ಟ್ ನಟಿ.
ಅಯ್ಯೋ, ಬ್ಯುಸಿ ಅಂತ ಏನಿಲ್ಲ. ಅಂದ್ರೆ ಇದೇನಂದ್ರೆ ಸಿನಿಮಾಗಳು ಬಿಟ್ಸ್ ಅಂಡ್ ಪೀಸಸ್ ಅಲ್ಲಿ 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 ಶೂಟ್ ಮಾಡಿರ್ತೀವಿ. ಮೋಸ್ಟ್ಲಿ ಅದು ರಿಲೀಸ್ ಆಗೋ ಟೈಮ್ ಒಟ್ಟಿಗೆ ಕೋಯಿನ್ಸೈಡ್ ಆಗಿದೆ ಅಂತ ಹೇಳ್ಬೋದು.
ಹೌದು. ಯಾವ ತರ ಅನ್ಕೊಂಡಿದ್ರ ಮೇಡಮ್? ಅಂದ್ರೆ ನನ್ನ ಸಿನಿಮಾ ತಿಂಗಳಲ್ಲಿ ಒಂದು 3-4 ಸಿನಿಮಾ ಬರುತ್ತೆ ಎಕ್ಸ್ಪೆಕ್ಟೇಷನ್, ಕಂಟಿನ್ಯೂಸ್ ಆಗಿ ವಾರಕ್ಕೊಂದ್ಸಲ ಇಂಟರ್ವ್ಯೂ ಕೊಡ್ಬೇಕು ನಾನು.
ಅಯ್ಯೋ, ನಾನು ಖಂಡಿತವಾಗ್ಲೂ ಏನು ಅನ್ಕೊಂಡಿರ್ಲಿಲ್ಲ. ಅಂದ್ರೆ ಪ್ರತಿಯೊಬ್ಬ ಕಲಾವಿದರು ಹೆಂಗೆ ಅಂದ್ರೆ ಹೋಗ್ತಾರೆ, ಕೆಲಸ ಮಾಡ್ತಾರೆ. ಅಫ್ಕೋರ್ಸ್ ಕೆಲಸ ಮಾಡುವಾಗ ಆ ಪ್ರಾಜೆಕ್ಟನ್ನ ನಮ್ದು ಅಂತಾನೆ ನಾವು ಅನ್ಕೊಂಡು ಮಾಡೋದು. ಅದಾದ್ಮೇಲೆ ಆದಷ್ಟು ಬೇಗ ರಿಲೀಸ್ ಆಗಲಿ, ಅನ್ನದಾತ್ರಿಗೆ ಇದರಿಂದ ಒಳ್ಳೆ ಲಾಭ ಬರಲಿ, ಮತ್ತೆ ಕಲಾವಿದರಿಗೂ ಹೆಚ್ಚು ಹೆಚ್ಚು ಕೆಲಸ ಸಿಗ್ಲಿ, ನಿರ್ದೇಶಕರಿಗೂ ಇಂಥ ಒಂದು ಒಳ್ಳೊಳ್ಳೆ ಕತೆಗಳನ್ನ ಮಾಡುವಂಥ ಉತ್ಸಾಹ ಬರಲಿ ಅನ್ನೋ ಒಂದು ಆಶಯ ಇಟ್ಕೊಂಡೆ ಪ್ರತಿಯೊಬ್ಬ ಕಲಾವಿದರು ಕೆಲಸ ಮಾಡೋದು. ಸೊ ಅದು ರಿಲೀಸ್ ಆಗೋವರೆಗೂ ಅದು ಒಂಥರ ಯಾವಾಗತ್ತೆ ಹೆಂಗಾಗತ್ತೆ ಅನ್ನೋದು ಬ್ಯಾಕ್ ಆಫ್ the mind ಇದ್ದೇ ಇರುತ್ತೆ.
ಹೌದು, ಯಾ
ನಾವು ಬೇರೆ ಕೆಲಸ ಮಾಡ್ತಾ ಇದ್ರು ಇದು ಮಾಡಿದ್ವಲ್ಲ ಯಾವಾಗ ರಿಲೀಸ್ ಆಗುತ್ತೆ ಅನ್ನೋದು ಇದ್ದೇ ಇರುತ್ತೆ.
ಕರೆಕ್ಟ್. ಆದ್ರೆ ಕೆಲವು ಕಲಾವಿದರಿಗೆ ಅಂದ್ರೆ ನಿಮ್ ತರನೇ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳು ಸಿಗ್ತಾನೆ ಇರುತ್ತೆ.
ಹಾ,
ಪ್ರತಿ ಸಿನಿಮಾದಲ್ಲೂ ಅವ್ರು ಇದ್ದೇ ಇರ್ತಾರೆ. ಆದ್ರೆ ನಿಮ್ದು ಸ್ಪೆಷಾಲಿಟಿ ಏನಂದ್ರೆ ಆ ಪಾತ್ರ ಚಿಕ್ಕ ಪಾತ್ರ ಆದ್ರೂ ಅದು ನಮ್ಮ ಮೈಂಡಲ್ಲಿ ಉಳ್ಕೊಂಡ್ಬಿಡುತ್ತೆ ಅಂತ ಪಾತ್ರಗಳು. ದೂರದರ್ಶನ ಸಿನಿಮಾ ನೋಡಿದ್ದೆ ನಾನು, ಅದ್ರಲ್ಲೂ ಸಹ ಅಷ್ಟು ಮೆಚುರಿಟಿ ಪಾತ್ರ, ಅಷ್ಟು ಚೆನ್ನಾಗಿರೋ ಪಾತ್ರ ಮಾಡಿದ್ರು, ಅದು ಸಹ ಮೈಂಡಲ್ಲಿ ಉಳ್ಕೊಂಡ್ಬಿಡುತ್ತೆ. ಈಗ ಮೊನ್ನೆ ರಿಲೀಸ್ ಅಂತ ಸಹಕಾರಿ, ಅದ್ರಲ್ಲೂ ಸಹ ಒಂದು ನೆನಪಲ್ಲಿ ಉಳಿಯುವಂಥ ಪಾತ್ರ ಅದ. ನಮಗೆ ಹಳೆ ಕಾಲಕ್ಕೆ ಸ್ವಲ್ಪ ಕರ್ಕೊಂಡೋಗಿ ಮತ್ತೆ ಅದನ್ನೆಲ್ಲ ತೋರಿಸೋದು, ಬ್ಯಾಕ್ ಡ್ರಾಪ್ಸ್ ಎಲ್ಲ ಭಾಳ ಇಷ್ಟ ಆಗುತ್ತೆ. ಈ Kerebete ಅನ್ನೋ ಸಿನಿಮಾ ಬಂದಾಗ ಸೊ ಎಷ್ಟು ವಿಭಿನ್ನವಾಗಿದೆ ನಿಮ್ಮ ಪಾತ್ರ, ಹೆಂಗ್ ನಮ್ಮನ್ನು ರಂಜಿಸ್ಬೋದು ನೀವು?
ಹೇಳೋ ಹಾಗೆ, ನೀವು ಹೇಳೋ ಹಾಗೆ ಆಫ್ಕೋರ್ಸ್ ನಾನು ಏನೋ ಅದೃಷ್ಟನೋ ದೇವ್ರದ ಏನೋ ಏನೋ ಗೊತ್ತಿಲ್ಲ, ನಾನು ಮಾಡ್ತಾ ಬಂದಿರೋ ಪಾತ್ರ ಎಲ್ಲವೂ ಒಂದು ಸ್ವಲ್ಪ ಮಟ್ಟಿಗೆ ವಿಭಿನ್ನ ಅಂತಾನೆ ಅನ್ಸತ್ತೆ.
ಹೌದು ಹೌದು
ಈಗ ತಾಯಿ ಪಾತ್ರನೇ ಮಾಡಿದ್ರು ಕೂಡ ತಾಯಿಯ ಪ್ರತಿಯೊಂದು ಕ್ಯಾರೆಕ್ಟರಿಸ್ಟಿಕ್ಸ್ ಏನಿರ್ಬೋದು ಅದರಲ್ಲಿ ಅದನ್ನು ಹೇಗೆ ಪೋರ್ಟ್ರೇ ಮಾಡ್ತಾರೆ ಅನ್ನೋದು ಡಿಫ್ರೆಂಟ್ ಆಗಿರುತ್ತೆ.
ಯಾ
ಸೊ ಈ ಕೆರೆಬೇಟೆಯಲ್ಲಿ ನಾಯಕ ನಟನ ತಾಯಿಯ ಪಾತ್ರ ಇದು ಅಷ್ಟೇ ಒಂಥರ ಅಮ್ಮ ಮಗಂದು ಒಂದು ತುಂಬ ಕ್ಯೂಟಾಗಿರುವಂಥ ಬಾಂಧವ್ಯ ಇರುತ್ತೆ.
ಹೌದು.
ಹಾಗೇನೆ ಅವನು ನಮ್ಮ ಡೇ ಟು ಡೇ ಲೈಫಲ್ಲಿ ನಾವು ನೋಡ್ತೀವಿ, ತಾಯಿ ಮಗ ತಾಯಿ ಮಗು ಹೇಗಿರುತ್ತೆ, ಅಮ್ಮ ಮಕ್ಕಳು ಹೇಗಿರ್ತಾರೆ, ಆ ಥರದ್ದೇ ಒಂದು ಏನಂತಾರೆ ರಿಯಾಲಿಟಿಯಲ್ಲಿ ರಿಯಲ್ ಲೈಫಲ್ಲಿ ಇರುವಂಥ ಒಂದು ಸಂಬಂಧನ ನೀವಿಲ್ಲಿ ನೋಡಬಹುದು.
ಓಕೆ. ಅಂಡ್ ನಿಮಗೆ ಏನಾಗಬೇಕು ಅಂತ ಆಸೆ ಸಿನಿಮಾದ ಪಾತ್ರಗಳಲ್ಲಿ? ತಾಯಿ ಆಗ್ಬೇಕು ಅಂತ ಆಸೆನಾ, ಇಲ್ಲ ಬೇರೆ ಏನಾಗಬೇಕು ಅಂತ, ಈ ಪರ್ಟಿಕ್ಯುಲರ್ ಪಾತ್ರ ನಾನು ಆಗ್ಬೇಕು ಅಂತ ಏನಾರ ಆಸೆ ಇದೆಯಾ?
ಆ ಥರ ಏನಿಲ್ಲ. ನಾನು ಯಾವುದೇ ಪಾತ್ರ ನನಗೆ ನಾನು ಕೇಳ್ಕೊಳ್ಳೋದಿದೆ, ನಾನು ಮಾಡೋ ಪಾತ್ರ ಒಂದು ಚಿಕ್ಕದಾಗಿರ್ಬೋದು ದೊಡ್ಡದಾಗಿರ್ಬೋದು, ಆ ಸಿನಿಮಾದ ಕಾಂಟೆಂಟ್ ಏನಿದೆಯೋ ಅದಕ್ಕೆ ನನ್ನ ಪಾತ್ರ ವ್ಯಾಲ್ಯೂ ಆ್ಯಡ್ ಮಾಡಬೇಕು.
ಓಕೆ
ಅಥವಾ ಆ ಚಿತ್ರದ ಪ್ರೊಟಾಗನಿಸ್ಟ್ ಯಾರಿರ್ತಾರೋ ಆ ಪ್ರೊಟಾಗನಿಸ್ಟ್ಗೆ ನಾನು ಮಾಡೋ ಪಾತ್ರ ಮುಖ್ಯವಾದ ಪಾತ್ರ ಆಗಿರ್ಬೋದು.
ಓಕೆ
ಇವಾಗ ನಾನೇ ಪ್ರೊಟಾಗನಿಸ್ಟ್ ಆಗಿದ್ರೂ ಅದು ನನ್ನ ಮೇಲೆ ಇರ್ಬೋದು, ಅಥವಾ ಇನ್ಯಾರೋ ಪ್ರೊಟಾಗನಿಸ್ಟ್ ಆಗಿದ್ರೂ ಕೂಡ ಹೀರೋ ಪ್ರೊಟಾಗನಿಸ್ಟ್ ಅಂತ ಹೇಳಿದ್ರೆ ಆ ಹೀರೋನ ಪಾತ್ರ ಈ ಪಾತ್ರ ರಹಿತ ಆಗಬಾರ್ದು.
ಓಕೆ.
ಸೊ ಆ ಥರ ಒಂದು ಕಥೆಗೆ ವ್ಯಾಲ್ಯೂ ಆ್ಯಡ್ ಮಾಡುವಂಥ ಪಾತ್ರಗಳನ್ನ ಮಾಡೋಕೆ ಇಷ್ಟಪಡ್ತೀನಿ.
ಆದ್ರೆ ಎಲ್ಲ ಪಾತ್ರಗಳು ಮಾಡ್ತೀರಾ, ಅದಕ್ಕೆ ಒಂದು ವ್ಯಾಲ್ಯೂ ಆ್ಯಡ್ ಆಗ್ಬೇಕಷ್ಟೇ.
<laughs> ಎಸ್ ಎಸ್ ಎಸ್.
Nice answer. And ಈಗ ಇತ್ತೀಚೆಗೆ ಒಂದು 5-6 ವರ್ಷಗಳಿಂದ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ನಮ್ಮ ಭೂಮಿಯ, ನಮ್ಮ ನೆಲದ ಒಂದು ಏನಂತ ಸಂಸ್ಕೃತಿಯನ್ನ ಎತ್ತಿ ಹಿಡಿಯೋದಾಗಿರ್ಬೋದು, ಅದು ತುಂಬ ಚೆನ್ನಾಗಿ ನಡೀತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಪ್ರತಿಯೊಂದು ಸಿನಿಮಾಗಳು ನೋಡುವಾಗ ನಾವು ಇತ್ತೀಚೆಗೆ ನಮಗೆಲ್ಲೋ ಹೌದಾ ನಮ್ಮ ನೆಲದಲ್ಲಿ ಈ ಥರ ಇದೆ ಅಂತ ಗೊತ್ತೇ ಇರಲ್ಲ ನಮಗೆ, ಆ ಥರ ವಿಷಯಗಳನ್ನ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದಾರೆ.
ಕರೆಕ್ಟ್. S,
so one of the ಲೈನ್ಗೆ ಸೇರುವಂತಹದ್ದು Kerebete ಅಂತ ಹೇಳ್ಬೋದು.
ಹೌದು.
ನಮಗೆ ಗೊತ್ತಿಲ್ಲದ ವಿಷಯಗಳು ಇದಾವೆ ಅಂತ ಹೇಳ್ಬೋದು. ಈ ಥರ ಒಂದು ಕತೆಗಳು ನೀವು ನೋಡ್ತಾ ಇರ್ಬೇಕಾದ್ರೆ, ಆಮೇಲೆ ಅದರಲ್ಲಿ ಒಂದು ಭಾಗವಾಗಿರ್ಬೇಕಾದ್ರೆ ನಿಮ್ಗೆ ಎಷ್ಟು ಖುಷಿ ಅನ್ಸುತ್ತೆ? ಅಂಡ್ ನೀವೇನು ಹೇಳಕ್ ಇಷ್ಟಪಡ್ತೀರಾ ಈ ಒಂದು ಡೆವಲಪ್ಮೆಂಟ್ ಬಗ್ಗೆ?
ಅಂದರೆ ಖುಷಿಯಾಗುತ್ತೆ, ಇವತ್ತು ಇಡೀ ಭಾರತ ಕನ್ನಡ ಚಿತ್ರರಂಗದ ಬಗ್ಗೆ ಮಾತಾಡ್ತಾ ಇದೆ. ಅಂದರೆ ಇಲ್ಲಿ ಇರುವಂತಹ ತನ್ನತನದ ಕಥೆಯನ್ನ, ತನ್ನ ಕನ್ನಡತನದ ಮಣ್ಣಿನ ಕಥೆ ಹೇಗಿರುತ್ತೆ ಅಂದರೆ ಅದು ಪ್ರತಿಯೊಂದು ಏನು ಪಾರ್ಟ್ ಆಫ್ ಇಂಡಿಯಾಗೂ ಕನೆಕ್ಟ್ ಆಗುವಂತಹ ರೀತಿಯಲ್ಲಿ ಇದೆ ನಮ್ಮ ಕರ್ನಾಟಕ. ಸೊ ಅದು ಒಂಥರ ಬಹಳ ಖುಷಿಯಾಗುತ್ತೆ. ಈಗ ಯಾವುದೇ ಒಂದು ಈ Kerebete ಅನ್ನೋದು ರೀಜನಲ್ ಸ್ಪೋರ್ಟ್, ಇದೇ ಥರದ್ದು ಬೇರೆ ಕಡೆ ಇರಬಹುದು, ಬಟ್ ಅದರಲ್ಲಿ ಏನೋ ಒಂದು ಸ್ವಲ್ಪ ಡಿಫ್ರೆನ್ಸ್ ಇರಬಹುದು.
ಡಿಫ್ರೆಂಟ್, ಎಸ್,
ಸೊ ಏನಂದರೆ ಎಲ್ಲ ಎವ್ರಿಥಿಂಗ್ is inter connected ಅಂತ ಹೇಳ್ಬೋದು. ಯೂನಿಟಿ ಇನ್ ಡೈವರ್ಸಿಟಿ ಅಂತ ಏನು ಹೇಳ್ತೀವಿ ನಾವು ಇಂಡಿಯಾನ, I think very much ಕರೆಕ್ಟಾಗಿದೆ ಅಂತ ಹೇಳ್ತೀನಿ.
ಕರೆಕ್ಟ್, ಹೌದು. ಸೊ ಅಂದರೆ ಈ ಥರ ಇವಾಗ ನೀವು ಭಾಗ ಆಗಿದ್ದೀರ ಇವಾಗ Kerebete, ಇದಕ್ಕೆ ಮುಂಚೆ ಸಹ ಆ ಥರ ಸಿನಿಮಾಗಳನ್ನ ಮಾಡಿದ್ದೀರಾ ಆ್ಯಕ್ಚುಲಿ.
ಹಾಂ,
ಸೊ ಆ ಒಂದು ಅದ್ರ ಬಗ್ಗೆ, ಸೊ ಆ ಒಂದು ಪರ್ಟಿಕ್ಯುಲರ್ ಕಂಟೆಂಟ್ ಬಗ್ಗೆ ಹೇಳೋದಾದ್ರೆ?
ಇದು ಹೀರೋ ತಾಯಿಯ ಪಾತ್ರ.
ಹಾಂ,
ಇದರಲ್ಲಿ ಒಂದು ಹುಡುಕಾಟ ಇದೆ, ಸತ್ಯದ ಹುಡುಕಾಟ ಇದೆ.
ಓಕೆ.
ತನ್ನ ಮಗನ ಜೊತೆಗೆ ಮಗನ ಬಗ್ಗೆ ಹೋರಾಟ ಮಾಡುವಂತಹ ಒಂದು ಪಾತ್ರ. ತುಂಬಾ ಒಂಥರ ಏನು ಹೇಳ್ಬೋದು, ವ್ಯಾಲ್ಯೂ ಆ್ಯಡ್ ಮಾಡುವಂತಹ ಪಾತ್ರ. ಇಡೀ ಕಥೆಗೆ ಒಂದು ಘನವಾದ ಪಾತ್ರ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಯಾ, <laughs> ನಾನು ತಿನ್ನಲ್ಲ,
<laughs> ನೀವು ಫಿಶ್ ಎಲ್ಲ ತಿಂತೀರಾ? ಹೌದಾ? ನಾನ್ ವೆಜಿಟೇರಿಯನ್?
ನಾನು ವೆಜಿಟೇರಿಯನ್ನು.
ವೆಜಿಟೇರಿಯನ್.
ಸೊ ಹಾಗಾಗಿ ಬಟ್ ಅದು ಕೈಯಲ್ಲಿ ಹಿಂಗೆ ಮುಟ್ಬೇಕು ಅಂತ ಎಲ್ಲ ಬಂದಾಗ ಏನೂ ಮಾಡೋಕ್ಕಾಗೋದಿಲ್ಲ, ಪಾತ್ರ ಅಲ್ವಾ.
<laughs> ಹಾಂ, <laughs> ಓಕೆ.
ಸೊ ಆ ಥರ ಇದ್ದಾಗ ಮಾಡಲೇಬೇಕಾಗತ್ತೆ.
ಅಂದ್ರೆ ತುಂಬಾ ಕಷ್ಟಪಟ್ಕೊಂಡೆ ಸಿನಿಮಾ ಮಾಡಿದೀರಾ ಅಂತ ಆಯ್ತಾ ಆ ಪರ್ಟಿಕ್ಯುಲರ್ ಒಂದು ಸಿಚುವೇಶನ್ಸ್ ಅಲ್ಲಿ?
ಇಲ್ಲ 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 ಇಲ್ಲ, ಕಷ್ಟ ಪಟ್ಕೊಂಡಂತ ಏನಿಲ್ಲ.
ಹಾ
ಒಂದು ಇವಾಗ ನಾವು ಯಾವುದೇ ಒಂದು ಸೀನ್ ಮಾಡಬೇಕಾದ್ರೂ ತುಂಬ ಅದ್ರ ಬಗ್ಗೆ ಯೋಚನೆ ಮಾಡಿರ್ತೀವಿ, ಈ ಥರ ಬರುತ್ತೆ ಅಂತ ಅಂದಾಗ.
ಹಾ ಹ್ಮ್
ಯಾವುದನ್ನು ಕೂಡ ನನಗೆ ಅನ್ಸೋದು, ಪ್ರತಿಯೊಬ್ಬರು ಯಾವುದೇ ಕೆಲಸ ಮಾಡಬೇಕಾದ್ರೂ, ಯಾವುದೇ ಏನೇ ಮಾಡಬೇಕಾದ್ರೂ ಅದಕ್ಕೆ ಫುಲ್ ಜಸ್ಟಿಸ್ ಕೊಡಬೇಕು.
ಹೌದು.
ಅರ್ಧಂಬರ್ಧ ಮನಸ್ಸಿಂದ ಮಾಡಬಾರ್ದು.
ಎಸ್,
ಸೊ ಇವಾಗ ಯಾಕೆಂದರೆ ನಾನು ಏನಾದರೂ ಮಾಡಿದ್ರು ಅದಕ್ಕೆ ಫುಲ್ ರೆಸ್ಪಾನ್ಸಿಬಿಲಿಟಿ, ಅಕೌಂಟಬಿಲಿಟಿಯನ್ನು ನಾನೇ ತೊಗೊಳ್ಬೇಕಾಗತ್ತೆ.
ಹಾಂ,
ಅವ್ರು ಬಲವಂತ ಮಾಡಿದ್ರು ಹಂಗೆ ನಾ ಮಾಡಿದೆ ಅಂತ ಹೇಳೋಕ್ಕಾಗೋದಿಲ್ಲ.
ಕರೆಕ್ಟ್
ಸೊ ಏನೇ ಮಾಡಿದ್ರು ನಾನು ಹೇಳಿದ್ನಲ್ಲ, ಆ ಪ್ರಾಜೆಕ್ಟನ್ನ ಓನ್ ಮಾಡಬೇಕು. ಅದಕ್ಕಿಂತ ಮುಖ್ಯವಾಗಿ ನಾವು ಮಾಡೋ ಪಾತ್ರ ಅದು ನಾನು, ನನ್ನದು ಅಂತ ಅನ್ಕೊಂಡು ಮಾಡಿದಾಗ I think ಅದಕ್ಕೆ ಫುಲ್ ಜಸ್ಟಿಫಿಕೇಶನ್, ಜಸ್ಟಿಸ್ ಕೊಟ್ಟಂಗಾಗತ್ತೆ.
ಕರೆಕ್ಟ್, ಹೌದು. ಅಂಡ್ ಇನ್ನೊಂದು ನಮ್ಮ ಇಂಡಸ್ಟ್ರಿಯಲ್ಲಿ ನಾವು ಗಮನಿಸಿರೋದು, ಈ ಮೀನನ್ನ ಸಿನಿಮಾದಲ್ಲಿ ಅಳವಡಿಸಿದ್ರೆ ಆ ಸಿನಿಮಾ ಸೂಪರ್ ಹಿಟ್ ಆಗುತ್ತೆ. ಅದು ಹೆಂಗೆ ಅದು?
<laughs>
<laughs> ನಾವು ಇತ್ತೀಚಿನ ಸಿನಿಮಾಗಳನ್ನ ನೋಡಿರ್ಬೋದು, ಮೀನಿನ ಪಾತ್ರ ಇತ್ತು ಅಂದ್ರೆ ಆ ಸಿನಿಮಾ ಏನೋ ಒಂಥರ ಹಿಟ್ ಆಗಿರೋ ತರ ಒಂದು ಬಿಂಬ ಆಗುತ್ತೆ.
ಅಂದ್ರೆ ಮೀನು ಒಂಥರ ಜಲಚರ ಅಲ್ವಾ, ಪ್ರಾಬಬ್ಲಿ ಅದಕ್ಕೆ ನೀರಿಲ್ದೆ ಯಾರು ಇರಕ್ ಸಾಧ್ಯನೇ ಇಲ್ಲ ಈ ಜಗತ್ತಲ್ಲಿ ಅನ್ನೋ ಥರದ್ರಲ್ಲಿ ಪ್ರಾಯಶಃ ಹಂಗಿರ್ಬೋದೋ ಏನೋ.
ಓಕೆ.
ಬಟ್ ಇದು ನನಗೆ ತಿಳಿದ ಮಟ್ಟಿಗೆ ತುಂಬಾ ಮುಂಚೆನೆ ಮಾಡ್ಕೊಂಡಿರುವಂತಹ ಕತೆ.
ಹ್ಮ್ ಹ್ಮ್
ಅದು ಎಕ್ಸಿಕ್ಯೂಟ್ ಮಾಡೋಕ್ಕೆ ಪ್ರಾಯಶಃ ಒಂಚೂರು ಲೇಟ್ ಆಗಿರಬಹುದು. ಬಟ್ ತುಂಬ ಮುಂಚೆನೆ ರಾಜ್ಗುರು ಅವರು ಒಂದು ಒಳ್ಳೆ ಕಥೆನ ಮಾಡಿಕೊಂಡು Gowrishankar ಅವರಿಬ್ಬರು ಸೇರಿ ಕೆಲಸ ಮಾಡಿ ಒಳ್ಳೆ ಪ್ರಾಡಕ್ಟನ್ನು ಆಚೆ ತಂದಿದ್ದಾರೆ.
ಓಕೆ ಓಕೆ.
ಅಂದರೆ ಇದರ ಸ್ಕ್ರೀನ್ ಪ್ಲೇ ಆಗಿರ್ಬೋದು, ಪ್ರತಿಯೊಂದು ಸೀನ್ ಯಾವ ಥರ ಇದೆ ಅಂದರೆ, ಆ್ಯಂಡ್ ಕೀರ್ತನ್ ಪೂಜಾರಿ ಅವರ ಒಂದು ಸಿನಿಮ್ಯಾಟೋಗ್ರಫಿ ಏನಿದೆ, ಒಂದೊಂದು ಆ ಲೈಟಿಂಗ್ ಆಗಿರ್ಬೋದು, ಆ ಶಾಟ್ ಆಗಿರ್ಬೋದು, ತುಂಬ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ, ಕಂಪೋಸ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ.
ಹ್ಮ್ ಓಕೆ. ಯಾ, ಅಂಡ್ ನೀವು ಈ ಸಿನಿಮಾದ ಮೂಲಕ, ಈ ಕಂಟೆಂಟ್ನ ಮೂಲಕ ಏನು ಎಕ್ಸ್ಪ್ಲೋರ್ ಮಾಡಿದ್ರಿ? ನಿಮ್ಗೆ ಏನು ಗೊತ್ತಾಯ್ತು ಹೊಸ ವಿಷಯ?
ಏನಂದರೆ ನಾನು ಆ್ಯಕ್ಚುಲಿ ಮಲೆನಾಡೋಳು, ಬಟ್ ಹೆಚ್ಚಾಗಿ ಮಲೆನಾಡನ್ನ ನಾನು ಎಕ್ಸ್ಪ್ಲೋರ್ ಮಾಡಿಲ್ಲ, ಯಾಕಂದರೆ ಹುಟ್ಟು ಬೆಳೆದಿದ್ದೆಲ್ಲ ಬೆಂಗಳೂರಲ್ಲೇ.
ಓಕೆ. ಓ, ಹಾಂ ಹಾಂ ಹಾಂ.
So first of all Kerebete ಅನ್ನೋದ್ರ ಬಗ್ಗೆ ನನಗೆ ಗೊತ್ತಿರಲಿಲ್ಲ.
ಓ,
ಅದು ಒಂದು ಆ ಥರ ಒಂದು ಆಟ ಇದೆ, ಇದೊಂದು ರೀಜನಲ್ ಸ್ಪೋರ್ಟ್ ಆ ಥರ ಇದೆ ಅನ್ನೋದು ಗೊತ್ತಿರಲಿಲ್ಲ. ಆ್ಯಂಡ್ ಇನ್ನೊಂದು ಲ್ಯಾಂಗ್ವೇಜು, ಭಾಷೆ, ಇದನ್ನು ನಾನು ಯಾವತ್ತೂ ಉಪಯೋಗಿಸಿರ್ಲಿಲ್ಲ.
ನಮ್ಮ ಮುತ್ತಜ್ಜಿ ಮುತ್ತಾತ ಅವರೆಲ್ಲ ಈ ಭಾಷೆಯನ್ನ ಯೂಸ್ ಮಾಡ್ತಾ ಇದ್ರು ಏನೋ ಗೊತ್ತಿಲ್ಲ, ಬಟ್ ಸ್ವಲ್ಪ ಮಟ್ಟಕ್ಕೆ ನಮ್ಮ ತಂದೆನೂ ಯೂಸ್ ಮಾಡಿರಬಹುದು.
ಹ್ಮ್.
ಆದರೆ ನನಗೆ ಈ ಭಾಷೆ ಮಾತಾಡಿ ಅಭ್ಯಾಸ ಇರಲಿಲ್ಲ. ಒಂಥರ ನನಗೆ ಎಲ್ಲದರಲ್ಲಿ ಏನೋ ಒಂದು ಹೊಸತನ, ಒಂದು ಹೊಸ ಕಲಿಕೆ ಇರುತ್ತಲ್ಲ, ಅದು ನನಗೆ ತುಂಬ ಇಂಟ್ರೆಸ್ಟಿಂಗ್ ಅಂತ ಅನ್ಸುತ್ತೆ. ಸೊ ಈ ಭಾಷೆಯನ್ನ ಕಲ್ತ್ಕೊಂಡು ಮಾಡಿರೋದು. ಆ್ಯಂಡ್ Gowrishankar ಅವರು ಈ ಭಾಷೆಯ ಬಗ್ಗೆ ಸಿಕ್ಕಾಪಟ್ಟೆ ಒತ್ತು ಕೊಟ್ಟು, ಇದು ಹೀಗೇ ಆಗಬೇಕು, ಈ ಥರನೇ ಇರಬೇಕು, ಈ ಸ್ಲ್ಯಾಂಗು ಇಷ್ಟು ಒಂಚೂರು ಈ ಕಡೆ ಹೋದ್ರೂ ಇಲ್ಲ ಮೇಡಮ್ ಅದು ಹಾಗೆ ಕೇಳಿಸತ್ತೆ, ನಾವು ಡಬ್ಬಿಂಗಲ್ಲಿ ಸರಿ ಮಾಡ್ಕೋಬೋದು ಅಂದ್ಕೊಂಡು ಇಲ್ಲಿ ಮಾಡೋದು ಬೇಡ, ಇಲ್ಲೂ ನಾವು ಅಷ್ಟೇ ಕರೆಕ್ಟಾಗಿ ಮಾಡೋಣ ಅಂತ ಹೇಳಿ ಆ ಭಾಷೆನ ಅದೇ ಥರದ್ರಲ್ಲೇ ಮಾತಾಡಿ ರಾಜ್ಗುರು ಅವರು ಮತ್ತು ನಮ್ಮ ಗೌರಿ ಅವರು ಇಬ್ಬರು ಮಾಡಿಸಿದ್ರು.
ವಾ, ಓಕೆ. ಅಂಡ್ ಆಕ್ಚುಲಿ ನಮ್ಗೆ ಆ ಭಾಷೆ ಅಂತ ಕೇಳಕ್ಕೆ ಒಂಥರ ಚಂದ.
ನಾನು ನಿಜವಾಗ್ಲೂ ಕಾಯ್ತಾ ಇದ್ದೀನಿ, ನೀವು ಆಫ್ಕೋರ್ಸ್ ರಿಲೀಸ್ ಆದಮೇಲೆ ಒಂದು ಮೋಸ್ಟ್ಲಿ ಸಕ್ಸಸ್ ಪಾರ್ಟಿ ಅಂತ ಒಂದು ಇಟ್ಕೊಳ್ತೀವಿ.
ಓಕೆ.
ಆಗ ಇಟ್ಕೊಂಡಾಗ ನೀವೆಲ್ಲರೂ ನನಗೆ ಏನು ಹೇಳ್ತೀರಾ ಅನ್ನೋದನ್ನ ಕೇಳೋಕೆ ನಾನು ತುಂಬ ಕಾತರದಿಂದ ಕಾಯ್ತಾ ಇದ್ದೀನಿ. ಆ ಭಾಷೆ ಆಗಿರ್ಬೋದು, ಕೆಲವುದು ಭಾಷೆ ಏನಾಗಿದೆ ಅಂದರೆ ಕೇಳಿ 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 ಅಭ್ಯಾಸ ಆಗ್ಬಿಟ್ಟಿದೆ.
ಓಕೆ. ಹ್ಮ್.
ಇದು ಆಫ್ಕೋರ್ಸ್ ನನಗೆ ಹೊಸ ಥರ ಇತ್ತು, ಈ ಥರ ಭಾಷೆ ಮಾಡ್ಕೊಂಡು ಹೋಗ್ಕೊಂಡು ಎಂಥದ್ದು ಅದೆಲ್ಲ ಹಾಗೆ, ಎಂಥದ್ದು ಅನ್ನೋದು ಬೇರೆ, ಎಂಥದ್ದು ಅನ್ನೋದು <laughs> ಹಂಗೆ ಆ ಥರ.
ಓಕೆ. ಎಂತದ
ಸೊ ಅದನ್ನ ಕಲ್ತ್ಕೊಂಡು ಹೇಳ್ಕೊಟ್ಟಿದ್ ರೀತಿ ಆಗಿರ್ಬೋದು, ಅದೊಂಥರ ತುಂಬ ಇನ್ಫ್ಯಾಕ್ಟ್ ನೀವೆಲ್ಲ ನೋಡ್ಬಿಟ್ಟು ನಮ್ಗೆ ಹೇಳ್ಬೇಕು ಹೇಗೆ ಅನ್ಸ್ತು ನಿಮ್ಗೆ ಅಂತ.
ನಮ್ಗೊಂದು ಕುತೂಹಲ ಅಂದ್ರೆ ಒಂದ್ ಎರಡ್ ಲೈನ್ ಹಂಗೇನಾರು ಆ ಭಾಷೆ ಬಗ್ಗೆ ಮಾತಾಡ್ತೀರಾ ಅನ್ನೋದು.
ಅಯ್ಯೋ <laughs> ಅಯ್ಯೋ ತುಂಬಾ ಕಷ್ಟ ಅದು.
ಟ್ರೈ ಮಾಡಿ ನೋಡೋಣ. ಇಲ್ಲ ಇಲ್ಲ, ಸ್ವಲ್ಪ ಸ್ಯಾಟಿಸ್ಫ್ಯಾಕ್ಷನ್ ತಗೋತೀವಿ ನಾವು, ಆಮೇಲೆ ಥಿಯೇಟರ್ಗೆ ಹೋಗಿ ನೋಡ್ತೀವಿ.
ಏ ನಾಗ ಎಂತದ ಸೀದಾ ಮನೆಗೆ ಬರೋದ್ ಬಿಟ್ಟು ಎಂತದ ಆಡಕ್ ಹೋಗ್ಯಲ್ಲ.
ಕೇಳ್ತಾ ಇದ್ರೇನೋ ಒಂಥರ ಎಷ್ಟು ಇಂಪಾಗಿದೆ, ಥಿಯೇಟ್ರಲ್ಲಿ ಕೇಳೋವಾಗ ಎಷ್ಟು ಖುಷಿ ಅನ್ಸುತ್ತೆ.
ನಾನು ಕಾಯ್ತಾ ಇದ್ದೀನಿ ಹೆಂಗಿರ್ಬೋದು ಅಂತ, ಗೊತ್ತಿಲ್ಲ ಇಲ್ಲಿ ಕರೆಕ್ಟಾಗಿ ಮಾತಾಡೋದು ಇಲ್ವೋ ಹಾಗೆ.
ಬಟ್ ಕೇಳಕ್ಕಂತೂ ಚೆನ್ನಾಗಿತ್ತು ನೋಡಿ.
ನನಗೆ ಈ ಥರ ಪ್ರತಿಯೊಂದು ಒಂದು ಆ ಆ ಜಿಲ್ಲೆ ಅಥವಾ ಆ ಆ ರಾಜ್ಯದ ಅಥವಾ ಏನೋ ಒಂದು ಆ ಭಾಷೆಯ ಸೊಗಡೇನಿರುತ್ತಲ್ಲ ಅದನ್ನ ನಂಗೆ ಎಕ್ಸ್ಪ್ಲೋರ್ ಮಾಡೋಕ್ಕೆ ತುಂಬ ಇಷ್ಟ.
ಹೌದು.
ನಾನು ಇನ್ನೂ ನಾರ್ತ್ ಕರ್ನಾಟಕದ ಯಾವುದು ಮಾಡಿಲ್ಲ.
ಹ್ಮ್.
ಸೊ ಹಾಗಾಗಿ ಅದನ್ನ ಕಲ್ತ್ಕೊಂಡು ಮಾತಾಡಬೇಕು, ಆ ಥರದ ಆ ಥರ ಪ್ರಾಜೆಕ್ಟ್ನ ಮಾಡಬೇಕು ಅನ್ನೋದು ಆಸೆ ಇದೆ.
ವಾ, ಓಕೆ, ಅದು ಬೇಗ ಆಗ್ಲಿ madam north ಕರ್ನಾಟಕದ್ದು.
Thank you, thank you.
And ಈ ತರ ಭಾಷೆಗಳನ್ನ ಕೇಳಬೇಕು ನಾವು, ಅದು ದೊಡ್ಡ ಸ್ಕ್ರೀನಲ್ಲೇ ಕೇಳಬೇಕು, ಅವಾಗೇ ಒಂಥರ ಮಜಾ ಇರುತ್ತೆ.
Hmm hmm
ಸೊ ಹೆಡ್ಫೋನ್ ಹಾಕೊಂಡು OTT ನಲ್ಲಿ ಬರೋದನ್ನ ಸಿನಿಮಾ ಕೇಳೋದು ನಿಜವಾಗ್ಲೂ ಮಜಾ ಇರಲ್ಲ actually.
correct correct, ಹೌದು, ಥಿಯೇಟ್ರಲ್ಲೇ ದೊಡ್ಡ ಪರದೆ ಮೇಲೇನೆ.
ಸೊ
ಇನ್ನೊಂದು ಏನು ಗೊತ್ತಾ, ನಿಮ್ಮತನ ಇದ್ದ ಕಡೆ ಎಲ್ರಿಗೂ ಅದು ಒಂದು ಇಷ್ಟ ಆಗತ್ತೆ. ಓ, ಈ ಥರದ್ದು ಏನೋ ಇದೆಯಲ್ಲ ಇವರಲ್ಲಿ, ಏನೋ ಇದೆಯಲ್ವಾ ಅನ್ನೋದನ್ನ ಹುಡ್ಕೊಂಡು ಬರ್ತಾರೆ. ಸೊ I think ನಮ್ಮ ಕನ್ನಡ ಇಂಡಸ್ಟ್ರಿ ಏನಿದೆ ಆ ಥರ ಮಾಡಿ ಎಲ್ಲರೂ ನಮ್ಮ ಕಡೆಗೆ ತಿರುಗಿ ನೋಡೋ ಥರ ಮಾಡಿದೆ. I think ಏನಂದರೆ ಇಲ್ಲಿಯ ಒಂದು ಕನ್ನಡತನ, ಈ ಕನ್ನಡ ನೆಲದ ಕಥೆ ಏನಿದೆ ಅದನ್ನು ಎಕ್ಸ್ಪ್ಲೋರ್ ಮಾಡ್ತಾ ಇರೋದ್ರಿಂದ ಮೋಸ್ಟ್ಲಿ ಎಲ್ರಿಗೂ ಹಾಗೆ ಅನಿಸಿದೆ ಅಂತ ಕಾಣುತ್ತೆ.
ಹೌದು ಹೌದು, ಖಂಡಿತ. ಅಂಡ್ ಈಗ ಏನಂತಂದ್ರೆ ಆಲ್ರೆಡಿ ಲಾಸ್ಟ್ ವೀಕಲ್ಲಿ ಒಂದು ಸಕ್ಸಸ್ ಆಗಿದೆ, Kerebete ಸಹ ನೆಕ್ಸ್ಟ್ ವೀಕಲ್ಲಿ ಅದೇ ಸಕ್ಸಸ್ ಆಗುತ್ತೆ. ಮುಂದಿನ ಎಷ್ಟು ಪ್ರಾಜೆಕ್ಟ್ ಇದಾವೆ, ಏನಾರ ಕೌಂಟ್ ಇದೆಯಾ ನಿಮ್ಗೆ ಎಷ್ಟಿದಾವೆ ಅಂತ?
ಅಯ್ಯೋ, ಹಂಗೆಲ್ಲ ಆ ಥರ ಎಲ್ಲ ಏನಿಲ್ಲ. ಕೆಲವುದು ಅಂತ ಹೇಳಿದ್ನಲ್ಲ, ಕೋವಿಡ್ ಟೈಮಲ್ಲಿ ಮಾಡಿರೋದಾಗಿರ್ಬೋದು, ಬಿಫೋರ್ ಕೋವಿಡ್ ಆಗಿರ್ಬೋದು, ಈಗ ಮಾಡ್ತಾ ಇರೋದಾಗಿರ್ಬೋದು, ಆ ಥರದ್ರಲ್ಲಿ ಹೇಳ್ದಂಗೆ ಅದು ನೋಡಿದಾಗ ಏನು ಅನ್ಸ್ಬೋದು, ಓ ತುಂಬ ಪ್ರಾಜೆಕ್ಟ್ಗಳನ್ನ ಮಾಡ್ತಾ ಇದ್ದಾರೆ, ತುಂಬ ಸಿನಿಮಾಗಳು.
ಹಾಂ ಹಾಂ
ಏನಂದರೆ ಅದು ಯಾವಾಗ ಯಾವಾಗಲೂ ಶೂಟ್ ಆಗಿರುತ್ತೆ, ಅದೆಲ್ಲ ಒಟ್ಟುಗೂಡಿ ಬರೋದಕ್ಕೆ ಇಷ್ಟು ಟೈಮ್ ತೊಗೊಂಡಿರಬಹುದು. ಅದು ನನ್ನ ಅದೃಷ್ಟ ಅಂತ ಅನ್ಕೋತೀನಿ ಈ ಥರ ರಿಲೀಸ್ ಆಗ್ತಾ ಇರೋದು.
okay.
ಸೊ ಹೋಪ್ಫುಲಿ ಎಲ್ಲ ಪ್ರಾಜೆಕ್ಟ್ಗಳು ಒಳ್ಳೇದಾಗಲಿ, ಎಲ್ಲವೂ ಕೂಡ ಸಕ್ಸಸ್ ಆಗಲಿ, ಅವ್ರು ಏನು ಅಂದ್ಕೊಂಡಿದಾರೋ ಅದು ಪ್ರತಿಯೊಬ್ಬರಿಗೂ ರೀಚ್ ಆಗೋ ಥರ ಆಗಲಿ, ಆ ಕತೆ ರೀಚ್ ಆಗಲಿ ಆ್ಯಂಡ್ ಎಲ್ರಿಗೂ ಒಳ್ಳೇದಾಗಲಿ.
Yeah, and Kerebete cinema team ಬಗ್ಗೆ, ಸೊ Kerebete ಬಗ್ಗೆ, ಸಿನಿಮಾ ಬಗ್ಗೆ, ಸೊ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಇದು ನಾನು ಹೇಳ್ದಂಗೆ ಫಸ್ಟ್ ಡೇ ನನಗೆ ಸ್ಟೋರಿ ನರೇಟ್ ಮಾಡಕ್ಕೆ ಬಂದಾಗ ರಾಜ್ಗುರು ಅವರಾಗಿರ್ಬೋದು ಅಥವಾ Gowrishankar ಆಗಿರ್ಬೋದು, ಹೇಳ್ದಂಗೆ ಫಸ್ಟು Kerebete ಸ್ಪೋರ್ಟ್ನ ತೋರಿಸಿದ್ರು. ಈ ಆಟ ಈ ಥರ ಇರುತ್ತೆ ಮೇಡಮ್, ಈ ಥರನೂ ಒಂದಿರುತ್ತೆ ಅಂತ. ಅಯ್ಯೋ ಹೌದಾ, ಚೆನ್ನಾಗಿದೆಯಲ್ಲ ಇದು ಅಂತ ಹೇಳಿದೆ. ಆಮೇಲೆ ಅವ್ರ ಕಥೆಯನ್ನು ಹೇಳುವಾಗ ಇದು ಇಲ್ಲಿದೆ, ಇದು ಅಲ್ಲಿದೆ, ಅಲ್ಲಿದೆ, ಇಲ್ಲಿದೆ ಅಂತ ಹೇಳಿದಾಗ ಇವ್ರು ಹೇಗೆ ಕನೆಕ್ಟ್ ಮಾಡ್ತಾರೆ ಅನ್ನೋದು ಒಂದು ಏನು ಎಲಿಮೆಂಟ್ ಆಫ್ ಸರ್ಪ್ರೈಸ್ ಇತ್ತು.
Okay
ಎಲ್ಲೋ ಒಂದು ಕಡೆ ಆ ಸ್ಕ್ರೀನ್ ಪ್ಲೇ ತುಂಬ ಮಜವಾಗಿದೆ ಅಂತ ಹೇಳೋಕೆ ಇಷ್ಟಪಡ್ತೀನಿ.
okay
ಅದನ್ನು ನೀವು ತೆರೆ ಮೇಲೆ ನೋಡಿದಾಗಲೇ ನಿಮಗೆ ಅರ್ಥ ಆಗೋದನ್ನು ಹೇಳೋದಕ್ಕಿಂತ ನೀವು ನೋಡಿ ಅದನ್ನು ಅನುಭವಿಸ್ಬೇಕು ಅಂತ ಹೇಳ್ತೀನಿ. ಒಂದು it's a beautiful experience.
okay
Screen play ಯಾವ ಥರ ಮಾಡಿದ್ದಾರೆ, ಹೇಗೆ ಶೂಟ್ ಮಾಡಿದ್ದಾರೆ, ಶಾರ್ಟ್ಸ್ ಹೇಗೆ ಡಿಸೈನ್ ಮಾಡಿದ್ದಾರೆ, ಲೈಟಿಂಗ್ ಹೇಗಿದೆ, ಸೌಂಡ್, I mean ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಆದಂತಹ ಗಗನ್ ಬದೇರಿ ಆಗಿರ್ಬೋದು, ಪ್ರಮೋದ್ ಮರವಂತೆ ಆಗಿರ್ಬೋದು, ಎಲ್ಲರೂ ಕೂಡ ತುಂಬ ಚೆನ್ನಾಗಿ, ನಾ ಹೇಳಿದ್ನಲ್ಲ, ಆ ಸಿನಿಮಾಕ್ಕೆ ಏನು ಬೇಕೋ ಅದು ಕರೆಕ್ಟಾದ ರೀತಿಯಲ್ಲಿ ಎಲ್ಲನೂ ಕೊಟ್ಟಿದ್ದಾರೆ.
okay.
So ಅದರಲ್ಲಿ ನಾವು ಒಂದು ಇವಾಗ ಯಾವುದೋ ಒಂದು ಶಾರ್ಟಲ್ಲಿ ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕೆ ಖುಷಿ ಆಗುತ್ತೆ. ಈ ಥರ ಒಂದು ಲೈಟಿಂಗಲ್ಲಿ, ಈ ಒಂದು ಆ್ಯಂಬಿಯನ್ಸಲ್ಲಿ, ಈ ಥರ ಶಾರ್ಟಿಗೆ ಈ ಶಾರ್ಟು ಕಥೆಯನ್ನು ಮಾತಾಡ್ತಾ ಇದೆ ಅಂತ ಹೇಳುವಾಗ ಅದು ತುಂಬ ಒಂದು ಕಲಾವಿದರಿಗೆ ತುಂಬ ಒಳ್ಳೆಯ ಅನುಭವನ ಕೊಡುತ್ತೆ.
ಹಾಂ, ಎಸ್, ಹೌದು, ಖಂಡಿತ ಖಂಡಿತ ಒಳ್ಳೇದಾಗುತ್ತೆ ಮೇಡಮ್ ನಿಮಗೆ. ಸೊ ಆಗಿದೆ ಆಲ್ರೆಡಿ ಚೆನ್ನಾಗಿ.
<laughs>
ಆ್ಯಂಡ್ ಫೈನಲಿ ನಮ್ಮ ಇಂಡಸ್ಟ್ರಿಯ ಒಂದು ಟ್ರೆಂಡಿಂಗ್ ಬಗ್ಗೆ ಕೇಳೋದಾದ್ರೆ, ಇತ್ತೀಚೆಗೆ ಕನ್ನಡ ಇಂಡಸ್ಟ್ರಿಯನ್ನು ಸಡನ್ನಾಗಿ ತಿರುಗಿ ನೋಡ್ತಿರೋದು ಟ್ರೋಲುಗಳ ಬಗ್ಗೆ. ನೀವು ಟ್ರೋಲುಗಳು ನೋಡ್ತೀರಾ? ಆ ವೈರಲ್ ಬಗ್ಗೆ ಏನು ಹೇಳ್ತೀರಾ? ಸಿಕ್ಕಾಪಟ್ಟೆ ಟ್ರೆಂಡ್ ಆಗಿದೆ, ನೋಡ್ತಿರೋ ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರೆ ಬರೀ ಅದೇ ಕಾಣುತ್ತೆ.
ಒಂದ್ ಥರದ್ರಲ್ಲಿ ನಾನು ಅವರಿಗೆಲ್ಲ thanks ಹೇಳೋಕೆ ಇಷ್ಟಪಡ್ತೀನಿ.
ಸೊ
ಯಾಕಂದರೆ ಪ್ರತಿಯೊಂದು ಮೀಡಿಯಂ ಕೂಡ ಪ್ರತಿಯೊಬ್ಬರನ್ನ ರೀಚ್ ಮಾಡೋಕ್ಕೇನೆ ಪ್ರಯತ್ನ ಪಡ್ತಾ ಇರೋದು. ಯಾರು ಯಾರನ್ನು ಕಾಲು ಎಳೆಯೋಕ್ಕಾಗಲಿ ಅಥವಾ ತಮಾಷೆ ಮಾಡೋಕ್ಕಾಗಲಿ ಮಾಡ್ತಾ ಇಲ್ಲ.
ಯಾ
ಎಲ್ಲರೂ ಕೂಡ ಖುಷಿಯಾಗೋದೇನೆಂದರೆ ನಾವೆಲ್ಲರೂ ಒಂದು ಅನ್ನೋ ಥರ ಅಂದ್ಕೊಂಡು ಒಂದು ಪ್ರಾಜೆಕ್ಟಿಗೆ ಹೆಲ್ಪ್ ಆಗಲಿ ಅನ್ನೋ ಥರದ್ರಲ್ಲೇ ಈ ಟ್ರಾಲ್ ಪೇಜಸ್ ಆಗಿರ್ಬೋದು, ಎಲ್ಲರೂ ನಮ್ಮ ಬ್ರೋಸು, ನಮ್ಮ ಬ್ರದರ್ಸು
<laughs>
ನಮಗೆ ತುಂಬ ಹೆಲ್ಪ್ ಮಾಡ್ತಾ ಇದ್ದಾರೆ. ಇದರಿಂದ ತುಂಬ ಜನರಿಗೆ ರೀಚ್ ಆಗ್ತಾ ಇದೆ.
ಹೌದು ಹೌದು ಮೇಡಮ್, ಖಂಡಿತ.
ಸೊ ಹಾಗಾಗಿ thanks ಹೇಳೋಕೆ ಇಷ್ಟಪಡ್ತೀನಿ. ಪ್ರತಿಯೊಂದು ಮೀಡಿಯಮ್ ಕೂಡ, ನಿಮ್ಮ ಡಿಜಿಟಲ್ ಇದು ಯೂಟ್ಯೂಬ್ ಆಗಿರ್ಬೋದು, ಮತ್ತೊಂದು ಚಾನಲ್ ಆಗಿರ್ಬೋದು, ಇನ್ನೊಂದು ಮತ್ತೊಂದು ಎಲ್ಲವೂ ಕೂಡ ಒಂದು ಪ್ರಾಡಕ್ಟ್ನ, ಒಂದು ಪ್ರಾಜೆಕ್ಟನ್ನು ಜನರಿಗೆ ತಲುಪಿಸೋದ್ರಲ್ಲಿ ತುಂಬಾ ಹೆಲ್ಪ್ಫುಲ್ ಆಗ್ತಾ ಇದೆ. ಸೊ ಇದೇ ಥರ ಒಳ್ಳೆ ಕೆಲಸನ ನೀವೆಲ್ಲ ಮಾಡ್ತಾ ಇರಿ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ.
ಖಂಡಿತ. ಅಂದ್ರೆ ನೀವು ಇತ್ತೀಚೆಗೆ ತುಂಬಾ ಇಷ್ಟಪಟ್ಟ ಟ್ರೋಲ್ ಯಾವುದು ಮೇಡಮ್? ಲೈನ್ಸ್ ತುಂಬಾ ಇದಾವೆ, ಬೆಳ್ಳುಳ್ಳಿ ಕಬಾಬ್ ಅಂತೆ, ಕರಡಿ ಮನೆ ಮಾಲೀಕ ಅಂತೆ, <laughs> ನೋಡಿದೀರಾ ಇದನ್ನೆಲ್ಲ?
ಅಯ್ಯೋ, ನನಗೆ ಹಾಗೆ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಅಷ್ಟು ಆ್ಯಕ್ಟಿವ್ ಇಲ್ಲ ನಾನು.
Okay okay okay
so ಹಾಗಾಗಿ ಇಲ್ಲ, ಯಾವುದು ನೆನಪಾಗ್ತಾ ಇಲ್ಲ ನನಗೆ.
okay okay, ಆಯ್ತು, ಒಳ್ಳೇದಾಗ್ಲಿ ನಿಮ್ಗೆ. ಸೊ ಸಿನಿಮಾಗೆ ತುಂಬಾ ಒಳ್ಳೆ ಸಕ್ಸಸ್ ಸಿಗ್ಲಿ ಅಂತ ಕೇಳ್ಕೊಂತ ಫೈನಲಿ ಪ್ರೇಕ್ಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಮೇಡಮ್?
ನಮ್ಮ Kerebete ಕನ್ನಡತನದ ನಮ್ಮ ಮಣ್ಣಿನ ಕಥೆ ಮಾರ್ಚ್ 15 ರಿಲೀಸ್ ಆಗ್ತಾ ಇದೆ. ದಯಮಾಡಿ ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಈ ಚಿತ್ರನ ನೋಡಿ. ತುಂಬ ಏನು ಹೇಳೋದು, ಎಲ್ಲರೂ ಒಟ್ಟುಗೂಡಿ ತುಂಬ ಬ್ಯೂಟಿಫುಲ್ ಆಗಿ ಮಾಡಿರುವಂತಹ ಒಂದು ಪ್ರಾಜೆಕ್ಟ್. ನಿಮ್ಮೆಲ್ಲರಿಂದ ಈ ಕಥೆ, ಈ ಪ್ರಾಜೆಕ್ಟು, ಈ ಪ್ರಾಡಕ್ಟು ಇನ್ನೂ ಎತ್ತರಕ್ಕೆ ಹೋಗಬೇಕು. ನಿಮ್ಮೆಲ್ಲರ ಸಪೋರ್ಟ್ ತುಂಬ ಮುಖ್ಯ. ನಿಮ್ಮ ಹರಕೆ, ಹಾರೈಕೆ, ಆಶೀರ್ವಾದ, ಪ್ರೀತಿ ಎಲ್ಲ ನಮ್ಮ ಜೊತೆಗಿರಲಿ. Thank you.
ನಿಮ್ಗೂ ಬೇಗ ಉತ್ತರ ಕರ್ನಾಟಕ ಭಾಷೆ ಅಥವಾ ಸಿನಿಮಾ ಸಿಗ್ಲಿ ಅಂತ ನಾವು ಕೋರ್ಕೋತೀವಿ.
<laughs> Yes yes yes, Mangaluru ಮತ್ತು ಉತ್ತರ ಕರ್ನಾಟಕ, ಅದೆರಡು ಟ್ರೈ ಮಾಡಿಲ್ಲ ನಾನು.
ನಾವು ಬೇಗ ನೋಡಕ್ ವೆಯ್ಟ್ ಮಾಡ್ತಾ ಇದೀವಿ ಉತ್ತರ Karnataka.
<laughs> Okay, thank you.
Thank you ma'am, all the best ನಿಮಗೆ.
Yeah.
Thank you.